ಜಗದೀಶ್ನನ್ನ ನಡು ರಸ್ತೆಯಲ್ಲಿಯೇ ಹಲ್ಲೆ ಮಾಡಲಾಗಿದೆ. ಲಾಯರ್ ಜಗದೀಶ್ ಅವರ ಮೇಲೆ ಹಲ್ಲೆ ಮಾಡಿರುವ ವಿಡಿಯೋ ಒಂದು ವೈರಲ್ ಆಗುತ್ತದೆ. ನಾಲ್ಕೈದು ಜನ ಲಾಯರ್ ಜಗದೀಶ್ ಟೀ ಶರ್ಟ್ ಹಿಡಿದು ಹಲ್ಲೆ, ನೂಕಾಟ, ತಳ್ಳಾಟ ನಡೆಸಿದ್ದಾರೆ. ಈ ವೇಳೆ ವ್ಯಕ್ತಿಯೊಬ್ಬರು ಜಗದೀಶ್ ಮೇಲೆ ಏಟು ಹಾಕಿದ್ದಾರೆ. Vedamurthy, NKS TV4 news, Bengaluru.
40 ಜನ ಡ್ರಗ್ ಪೆಡ್ಲರ್ಗಳು, ಕನ್ಸ್ಯೂಮರ್ಸ್ಗಳು, 40 ದಾಂಡಿಗರು ನಿನ್ನೆ ಇವತ್ತು ಬೆಳಗ್ಗೆ ಅಟ್ಯಾಕ್ ಮಾಡಿದ್ರು. ಅವ್ರ ಲಕ್ಕಿ ಟೈಮು ಗನ್ಮನ್ ಇರಲಿಲ್ಲ ನನ್ನ ಜೊತೆ. ಗನ್ಮನ್ ಇದ್ದಿದ್ರೆ ಇವತ್ತು ಕರ್ನಾಟಕಕ್ಕೆ ಗುಂಡಿನ ಸದ್ದಂತೂ ಕೇಳಿಸಿರೇನು. ಸೆಲ್ಫ್ ಡಿಫೆನ್ಸಲ್ಲಿ ಖಂಡಿತವಾಗಿ ಗುಂಡಾಗ್ತಾ ಇದ್ವಿ. There's no second thought out of, because 40 ಜನ ಅಟ್ಯಾಕ್ ಮಾಡಿದ್ರೆ ಇವನು ಕಣ್ಣಪ್ಪನವರ ಮುನ್ರಾಜನ್ ಮಗ ಅಭಿ ಅಂತ ಅವನ ಹೆಸರು. ಅಭಿ ಅಲ್ವಾ? ಅಭಿ ಅಭಿ ಅಭಿ.
ಏನೋ ಇಲ್ಲ.
ಆಮೇಲೆ ಜಕ್ಕು, ಆಮೇಲೆ ಕಣ್ಣಪ್ಪನವರ ನಾಗರಾಜನ್ ಮಗ ಅಂಜನ್ ಭೂಮಾಫಿಯಾ ಅಂತೆ, ವುಮನೈಸರು, ಡ್ರಗ್ ಡೀಲರು.
ಅಂಜನ್.
ಇವನು ಅಟ್ಯಾಕ್ ಮಾಡಿದವನು ಇವನು ಕಣ್ಣಪ್ಪನವರ ಮುನ್ರಾಜನ್ ಮಗ ಅಭಿ ಅಂತ ಇವನು. ಆಮೇಲೆ ಪೆಟ್ರೋಲ್ ಬಾಬು, ಉತ್ತರ ಕರ್ನಾಟಕದ ಯಾದಗಿರಿ ನಾಗರಾಜ್ ಅಂತ ನೋಡಿ ಲೆಕ್ಕ ಹಾಕಲ್ರಿ. ನಾವು ಯಾದಗಿರಿ 60 ಗುಡ್ಸ್ ಓಡ್ಸಾಕ್ರೆ ನಾವು ಹೋಗಿ ಅಡ್ಡ ನಿಂತ್ಕೊಂಡ್ರಿ. ಇವನು ಯಾದಗಿರಿ ಅವನು, ಇವನು ಡ್ರಗ್ ಸಪ್ಲೈ ಮಾಡ್ತಂತೆ ನಮ್ಮ ಏರಿಯಾದಲ್ಲಿ. ಆಮೇಲೆ ಜಿಮ್ ಸಿದ್ದು ಯಾದವ್ ಅಂತೆ. ಅಲ್ಲಿ ಹೆಣ್ಮಕ್ಳನ್ನ ಜಿಮ್ಮೆ ಹೇಳ್ಕೊಡೋ ಹೆಸರಲ್ಲಿ ಅವ್ರನ್ನ ಪಟಾಯಿಸ್ಕೊಂಡು ದೈಹಿಕ ಸಂಪರ್ಕ ಮಾಡಿಕೊಂಡು ಅವ್ರದ್ದು ವಿಡಿಯೋ ಮಾಡ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ದಂಧೆ ಅಂತೆ. ಡ್ರಗ್ ಡೀಲರ್ಗಳು ಏನಾಗ್ತಾ ಇದೆ? ನಿನ್ನೆ ನೋಡಿದೆ RR ನಗರದಲ್ಲಿ 60 ಕುಟುಂಬ ಬೀದಿ ಪಾಲು, ATM ಅಲ್ಲಿ 95 ಲಕ್ಷ ಉಡಾಯಿಸಕವ್ರೆ, ಹೆಣ್ಣು ಮಕ್ಕಳ ಮೇಲೆ ರೇಪು. ಏನಾಗ್ತಾ ಇದೆ ಕರ್ನಾಟಕದಲ್ಲಿ?